Hi friends, welcome to tanu swayam aduge vlogs. ಎಲ್ಲರೂ ಹೆಂಗದಿರಿ, ಆರಾಮದಿರೇನ? ಸೊ ನಾನಿವತ್ತು ಹೊರಗೆ ಹೋಗ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ದೇವಸ್ಥಾನಕ್ಕೆ ಹೊಂಟೀನಿ. ಇವತ್ತಿನ ದಿನ ಬುಧವಾರ ಇತ್ತು. ಒಂದು ಫೋಟೋ ಬೇಕಾಗಿತ್ತು. ಫೋಟೋ ತೊಗೊಂಡು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ಬೇಕಂಥೇಳಿ ಹೊಂಟೇನಿ. ನನ್ನ ಮಗಳಿಗೂ ಕರ್ಕೊಂಡು ಹೊಂಟೇನಿ. ಅವಳಿಗೆ ಸ್ಕೂಲಿಗೆ ಅಲ್ಲಿ ಟ್ಯೂಷನ್ಗೆ ಬಿಟ್ಟು ನಾನು ಹಂಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂಥೇಳಿ. ಇವತ್ತಿನ ದಿನ ಯಾಕೋ ಹೊರಗೆ ಒಂದು ಸ್ವಲ್ಪ ಕ್ಲೈಮೇಟ್ ಜಾಸ್ತಿ ಅಷ್ಟೇನು ಬಿಸಿಲಿರಲಿಲ್ಲ, ಸ್ವಲ್ಪ ಮೋಡ ಮೋಡ ಥರ ಇತ್ತು. ಒಂದು ಕಡೆ ಮಾತ್ರ ಬಿಸಿಲಿತ್ತು. ಅದಕ್ಕಾಗಿ ಹೋಗಿ ಬಂದುಬಿಟ್ರೆ ಒಳ್ಳೇದೀಗ ಅಂಥೇಳಿ ರೆಡಿಯಾಗಿದೆ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಎಷ್ಟಾಕೈತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೇರೆ ಕಡೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಶಿವಮೊಗ್ಗ ಬೆಟರ್ ಅಂತಂದು ಅನ್ಕೊತೀನಿ. ಸೊ ನೋಡಿರಿ, ನನ್ನ ಮಗಳಿಗೆ ಟ್ಯೂಷನ್ ಕಳಿಸಿ ರಾಘವೇಂದ್ರ ಮಠಕ್ಕೆ ಬಂದೆ. ಇಲ್ಲಿ ಗುರುವಾರ ದಿನ ಬಿಟ್ಟು ಬೇರೆ ಡೇಸ್ ಎಲ್ಲ ಫುಲ್ ಏನು ರಶ್ ಇರಂಗಿಲ್ಲ, ಫುಲ್ ಖಾಲಿ ಇರ್ತೈತಿ. ನೋಡ್ರಿ, ಯಾರೂ ಇಲ್ಲ, ಒಂದು 4 ಜನ ಕಾಣಿಸ್ತಾರೆ ಅಷ್ಟೆ. ಆಮೇಲೆ ನಾನು ಹೋಗೋದು ಲೇಟ್ ಆತಲ್ಲ, 10 ಗಂಟೆ ಆಗಿತ್ತು. ಅದಕ್ಕಾಗಿ ಸ್ವಲ್ಪ ಯಾರೂ ಜನ ಇರಲಿಲ್ಲ. 12 ಗಂಟೆ ಕ್ಲೋಸ್ ಆಗಿಬಿಡ್ತೇವೆ ಇಲ್ಲೆಲ್ಲ ದೇವಸ್ಥಾನ. ಈ ಮೇನ್ದು ಗೇಟೆಲ್ಲ ಕ್ಲೋಸ್ ಮಾಡಿದರು. ಸೈಡಿಗೆ ಒಂದು ಗೇಟ್ ಓಪನ್ ಇತ್ತು. ಅಲ್ಲಿ ಹೋಗಿ ನಾನು ಆ ಫೋಟೋ, ದೇವ್ರ ಫೋಟೋ ತೊಗೊಂಬಂದಿದ್ದೆ. ಅದನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದು ಇಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವಾಪಸ್ ಮನೆಗೆ ಹೋದೆ.
ಸೊ ಇವಾಗ ಮನೆಗೆ ಬಂದೆ ನೋಡ್ರಿ. ಫುಲ್ ಬಿಸಿಲು ಹೊರಗಂತೂ. ಯಾವಾಗ ಮನೆಗೆ ಬರ್ತೀನೋ ಅಂತ ಅನ್ನೋಂಗೆ ಆಗ್ಬಿಟ್ಟಿತ್ತು. ಫುಲ್ ಸೆಕೆ ಇವಾಗಂತೂ, ಮನ್ಯಾಗೂ ನಿಂದ್ರಕ್ಕಾಗಂಗಿಲ್ಲ, ಹಂಗೆ ಸೆಕೆ ಇರ್ತೈತಿ. ಬಟ್ ನಮ್ಮ ಮನ್ಯಾಗ ಹಂಗಿಲ್ಲ, ಮನೆ ಫುಲ್ ಕೂಲ್ ಇರ್ತೈತಿ. ಸೊ ಯಾಕೆ ಕೂಲ್ ಇರ್ತೈತಿ ಅಂತ ನಿಮ್ಮ ಜೊತೆ ನಿಮ್ಗೆ ಹೇಳ್ತೀನಿ ನೋಡ್ರಿ. ಇಲ್ಲಿ ಅಲ್ಲೊಂದು ಸಂಪ್ ಐತಲ್ಲ, ಅಲ್ಲೇ ವಾಟರ್ ಸಂಪ್ ಐತಿ ನಮ್ದು. ಅಂದ್ರೆ ನಮ್ಪು ನೀರಿಂದು ಕೆಳಗೆ ಅಂಡರ್ಗ್ರೌಂಡ್ನಾಗ ಸಂಪ್ ಮಾಡಿರ್ತಾರಲ್ಲ, ಆ ಸಂಪ್ ಮಾಡ್ಯಾರ. ಅದು ಸಂಪು ಈ ರೂಮಿಗೆ ಕನೆಕ್ಟ್ ಐತಿ. ಈ ರೂಮಿಂದ ಹಿಡ್ಕೊಂಡು ಈ ಕಿಚನ್ ಮತ್ತು ಬಾತ್ರೂಮ್ ಇದೆಲ್ಲ ಇಷ್ಟರವರೆಗೂ ಫುಲ್ ದೊಡ್ಡ ಸಂಪ್ ಐತೆ ಅದು. ಅದಕ್ಕಾಗಿ ನಮ್ಮ ಮನೆಯೊಳಗೆ ಫುಲ್ ಕೂಲ್ ಕೂಲ್ ಇರ್ತೈತಿ. ಒಂಚೂರು ಸೆಕೆ ಆಗಂಗಿಲ್ಲ ಮನೆಯೊಳಗೆ. ನೋಡ್ರಿ, ಫ್ಯಾನ್ನು ಹಾಕಿಲ್ಲ, ನೀವು ನೋಡ್ತಿರ್ಬೋದು. ಒಂಥರ ಖುಷಿ ಆಕೈತಿ. ಸೊ ನಮ್ಗೆ ಎಲ್ಲಿ ಮನೆ ಸಿಕ್ಕರು ಇದೇ ಥರ ಮನೆ ಸಿಗ್ತಾವೆ. ಕಿಟಕಿಯಿಂದನೂ ಮಸ್ತ್ ಗಾಳಿ ಬರ್ತೈತಿ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳಕು ಗಾಳಿ ಎಲ್ಲ ನಮ್ಮ ಮನೆ ಒಳಗೆ. ಬೆಳಕಿಗೆ ಗಾಳಿಗೆ ಏನು ಕಡಿಮೆ ಇಲ್ಲ. ಸೊ ನೋಡಿರ್ಬೋದು, ಈಗ 10 ಗಂಟೆಗೆ ಹೋಗಿದ್ದೆ, 12 ಗಂಟೆ ಆದ ಟೈಮ್ ಆಗಲೇ 2 ತಾಸು ಬೇಕಾಯ್ತು. ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಡು ಬಂದೆ ಇವತ್ತೊಂದು. ನೋಡ್ತಿರ್ಬೋದು, ಗಂಟ್ಲು ಒಂದು ಸ್ವಲ್ಪ ಹಾಳಾಗೈತಿ, ಯಾಕೋ ಗೊತ್ತಿಲ್ಲ. ಸೊ ಆ ಫೋಟೋ ಇವಾಗ ಇಟ್ಟು ಪೂಜೆ ಮಾಡ್ತೀನಿ. ರಾಮನವಮಿ ಪೂಜೆ ಆಲ್ರೆಡಿ ಬೆಳಗ್ಗೆ ಮಾಡಿ ನೋಡ್ರಿ, ಪಾನಕ ಮಾಡ್ದಾಗ ಬೆಳಗ್ಗೆ. ಸೊ ಇವಾಗ ಈ ರಾಘವೇಂದ್ರ ಸ್ವಾಮಿ ಫೋಟೋ ಎಲ್ಲ ಇಡ್ಬೇಕಂತ ಗೊತ್ತಾಗೋಲ್ದು. ಇಷ್ಟೇ ಇಷ್ಟು ಇರೋದೇ ಇಷ್ಟೇ ಇಷ್ಟು ನಮ್ಮದು ದೇವ್ರ ಮನೆ ಐತಿ, ನೋಡೋಣಂತ.
ಸೊ ನೋಡಿರಿ, ನಾಳೆ ಗುರುವಾರ, ಇವತ್ತು ಬುಧವಾರ, ನಾಳೆ ಗುರುವಾರ ನಾನು ಪೂಜೆ ಮಾಡಕತ್ತೀನಿ. ಅದಕ್ಕಾಗಿ ಈ ಫೋಟೋ ತೊಗೊಂಡು ಬಂದೆ ಮನೆಗೆ. ದೊಡ್ಡದೊಂದು ಫೋಟೋ ಎಲ್ಲ ಐತಿ ಸಾಯಿಬಾಬಂದು, ಅದನ್ನ ಇಡಾಕಂತೂ ಇಲ್ಲೆಲ್ಲೂ ಜಾಗ ಆಗೋದಿಲ್ಲ. ಇದು ನೋಡಕ್ಕೆ ನಿಮಗೆ ಫೋಟೋ ಒಳಗೆ ಸಣ್ಣದು ಅನಿಸ್ಬೋದು, ಚಿಕ್ಕದು ಅನಿಸ್ಬೋದು, ಸಿಕ್ಕಾಪಟ್ಟೆ ದೊಡ್ಡದೈತಿ. ನೋಡ್ತಿರ್ಬೋದಲ್ಲೇ ಎಷ್ಟು ಗ್ಯಾಪ್ ಐತಿ ಮೇಲೆ ಮೇಲೆ ಇದಕ್ಕೆ ಅಂಥೇಳಿ, ಅಷ್ಟು ದೊಡ್ಡದೈತಿ. ಫೋಟೋ ಸೆಟ್ ಮಾಡಿ ಸಿಗ್ತೇನೆ ನಿಮಗೆ, ತೋರಿಸ್ತೇನೆ ನಿಮಗೆ ಫೈನಲ್ ಲುಕ್ ಹೆಂಗೆ ಅಂಥೇಳಿ. ಈಗ ಸದ್ಯಕ್ಕೆ ಕೀಳಂಗಿಲ್ಲ, ಈವ್ನಿಂಗ್ ದೀಪ ಹಚ್ಚೋ ಟೈಮ್ನಾಗ ಎಲ್ಲ ಕಿತ್ತು ಅದನ್ನು ಸೆಟ್ ಮಾಡಿ ಇಟ್ಟಾದ್ಮೇಲೆ ನಿಮಗೆ ತೋರಿಸ್ತೇನಂತೆ. ಸೊ ಮತ್ತೆ ಕಂಟಿನ್ಯೂ ಮಾಡ್ತೇನೆ ವ್ಲಾಗ್, ಸ್ಟೇ ಟ್ಯೂನ್ಡ್ ಆಗಿರಿ. ಈಗ ಸದ್ಯ ಬಂದೇನಿ, ಒಂದು ಸ್ವಲ್ಪ ಏನಾರು ಕೂಲಾಗಿ ಏನಾದರೂ ಮಾಡ್ಕೊಂಡು ಕುಡಿತೀನಿ, ಶರ್ಬತ್ ಅದು.
ಸೊ ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಮತ್ತು ಡೈರೆಕ್ಟಾಗಿ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಳಕತ್ತೀನಿ. ಫೋಟೋ ಎಲ್ಲ ಸೆಟ್ ಮಾಡಿದ್ದ ಮತ್ತು ನೆಕ್ಸ್ಟ್ ಡೇನ ಗುರುವಾರ ಇತ್ತಲ್ಲ, ನೆಕ್ಸ್ಟ್ ಡೇ ಪೂಜೆದ ಫೋಟೋ ಅಂದ್ರೆ ವಿಡಿಯೋ ಹಾಕಿದ್ರೆ ಅಂತೇಳಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಲ್ಲ. ಈಗ ಊಟಕ್ಕೆ ಅಂಥೇಳಿ ನಾನು ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂಥೇಳಿ ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೊಳತ್ತೀನಿ. ಮೆಂತ್ಯ ಸೊಪ್ಪಿದ್ರೆ ಫ್ರೆಶ್ಶಾಗಿ ಟೊಮೆಟೊ ಬಾತ್ ಮಸ್ತ್ ಟೇಸ್ಟಿಯಾಗಿ ಮಾಡ್ಕೋಬೋದು. ನಾನು ನಿಮ್ಮ ಜೊತೆಗೆ ಸಾಕಷ್ಟು ಸರಿ ಶೇರ್ ಮಾಡೀನಿ, ಇವತ್ತೇನು ಅದನ್ನು ತೋರ್ಸಾಕತ್ತಿಲ್ಲ ನಾನು ರೆಸಿಪಿ. ಬಟ್ ಲಾಸ್ಟ್ ಒಂದು ಸ್ಟೋರಿ ಹೇಳಿದ್ನಲ್ಲ, ಆ ಸ್ಟೋರಿನ ಶಾರ್ಟಾಗಿ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿರಿ, ಲಾಸ್ಟ್ ಸ್ಟೋರಿ ಯಾರ್ಯಾರು ನೋಡಿದ್ರೆ ಅವ್ರಿಗೆ ಇದು ಗೊತ್ತಿರ್ತೈತಿ ಸ್ಟೋರಿದ್ದು ಕಂಟಿನ್ಯೂಟಿ. ಯಾರು ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಅಥವಾ ಹಿಂದಿನ ವ್ಲಾಗ್ಸನ್ನು ಕಂಟಿನ್ಯೂ ಆಗಿ ಪಾರ್ಟ್ 1 ಪಾರ್ಟ್ 2 ಅಂತ ಹಾಕೇನಿ, ಅಲ್ಲಿ ನೀವು ನೋಡಿದ್ರೆ ಗೊತ್ತಾಕೈತಿ. ಇವತ್ತಿಂದ ಇದು ಪಾರ್ಟ್ 5 ಆಗ್ಬೋದು. ಹೊಸದಾಗಿ ಮದುವೆ ಆದಂಥ ಗಂಡ ಹೆಂಡತಿ ಎಲ್ಲೋ ಖುಷಿಯಾಗಿ ಹೊಂಟಾರ ಅಂದ್ರೆ ಮನೆಯವ್ರಿಗೆ ಎಷ್ಟು ಹೊಟ್ಟೆ ಕಿಚ್ಚು ಅನ್ನೋದು ಲಾಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಹೇಳೀನಿ. ಸೊ ಹೆಂಗೂ ಹಿಂಗೂ ಹೋಗ್ತಾರ. ಆ ಮಾತು ಆ ಗಂಡ ಅನ್ನಿಸ್ಕೊಂಡವನ್ ಏನಿರ್ತಾನಲ್ಲ ಆ ಮಗ, ಅವನಿಗೆ ಒಂದು ಸ್ವಲ್ಪ ಹರ್ಟ್ ಆಗ್ತೈತಿ. ಆದರೂ ಅವ್ನಿಗೆ ಅದನ್ನ ಇಗ್ನೋರ್ ಮಾಡ್ತಾನೆ. ಯಾಕಂದ್ರೆ ಅವನು ಅದನ್ನೇನಾದರೂ ಒಂದು ಸ್ವಲ್ಪ ಜಾಸ್ತಿ ಅದಕ್ಕೆ ಒತ್ತು ಕೊಟ್ಟು ಮಾತಾಡಿದ್ರೆ ಹೆಂಡತಿ ಹೊಸ್ದಾಗಿ ಬಂದಿರ್ತಾಳೆ, ಹೆಂಡತಿ ಮುಂದೆ ಮಾತಾಡಬಾರ್ದಲ್ಲ, ಮನೆಯವ್ರಿಗೆ ಪೇರೆಂಟ್ಸ್ಗೆ ಲೂಸ್ ಆಗ್ತೈತೆ ಅನ್ನುವಂಥದ್ದು ಬುದ್ಧಿ ಅವನದು. ಅದು ಏನು ಮಾತಾಡಲಿಲ್ಲ, ಅದು ಒಳ್ಳೇದೇ. ಹೆಂಡತಿ ಮುಂದೆ ಏನು ಮಾತಾಡಬಾರ್ದು ಅಂದ್ಕೊಳ್ಳೋದು ಒಳ್ಳೇದೇ. ಆ ಥರ ಅವನು ಏನೂ ಆಗೇ ಇಲ್ಲ, ಏನೂ ಅಂದೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ಕೊಂಡು ಅವನು ಎಲ್ಲ ಸುಮ್ಮನಾಗಿ ಹೋಗ್ತಾನೆ, ಅವಳು ಹೋಗ್ತಾಳೆ. ಈ ಬಗ್ಗೆ ಆಕಿನೂ ವಿಚಾರ್ಸೋಕೆ ಹೋಗೋದಿಲ್ಲ. ಬಟ್ ಯಾವುದೇ ಮನಸ್ಸು ಒಳ್ಳೆ ಮನಸ್ಸಿಂದ ಅಂದ್ರೆ ಖುಷಿ ಖುಷಿಯಾಗಿ ಹೋಗೋದಿಲ್ಲ, ಹೆಂಗೋ ಹೋಗಿ ವಾಪಸ್ಸು ಬರ್ತಾರೆ. ನೆಕ್ಸ್ಟ್ ಹೆಂಗೆ ರುಟೀನ್ ಸ್ಟಾರ್ಟ್ ಆಕೈತಿ, ಆಫೀಸ್ ಸ್ಟಾರ್ಟ್ ಆಕೈತಿ, ಆಫೀಸ್ಗೆ ಹೋಗೋದು ಬರೋದು. ಬೆಳಗ್ಗೆ 7 ಗಂಟೆಗೆ ಆಫೀಸ್ಗೆ ಹೋದ್ರೆ ರಾತ್ರಿ 8 ಗಂಟೆಗೆ ಬರ್ತಿರ್ತಾನೆ ಗಂಡ ಆದವನು. ಸೊ ಇದ್ರ ಮಧ್ಯದೊಳಗೆ ಖುಷಿಯಾಗೇ ಇರ್ಬೇಕು, ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ಬೇಕು. ಎಲ್ಲ ಮನಸ್ಸಿನಾಗಿಂದೆಲ್ಲ ಬೇಜಾರಾಗಿರ್ತೈತೆ ಸಾಕಷ್ಟು ಆ ಥರ ಮಾತು. ಯಾಕಂದ್ರೆ ಅವಳ ಜೀವನದೊಳಗೆ ಯಾವತ್ತೂ ಆ ಥರದ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿರಂಗಿಲ್ಲ, ಅದಕ್ಕಾಗಿ ಭಾಳ ಬೇಜಾರಾಗಿರ್ತೈತಿ. ಬಟ್ ಬೇರೆದವ್ರ ಮನೆಗೆ ಹೋಗೇವೆ ಅಂದಮೇಲೆ ಒಂದು ಸ್ವಲ್ಪ ಎಷ್ಟರ ಮಟ್ಟಿಗೆ ಅಂದ್ರೆ ಒಂದು ಹಂತದವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಕೈತಿ ಅಂಥೇಳಿ.
ಸುಮ್ಮನೆ ಹೋಗ್ತಾಳೆ. ತನ್ನ ಕೆಲಸ ಏನಿರ್ತೈತಿ ತಾನು ಮಾಡಿಕೊಂಡು, ತನಗೆ ಎಷ್ಟು ಕೆಲಸ ಬರ್ತೈತಿ ಅಷ್ಟು ಕೆಲಸ ಮಾಡಿಕೊಂಡು ಹೋಗ್ತಾಳೆ. ಸೊ ತವ್ರ ಮನ್ಯಾಗ ಏನು ಕೆಲಸ ಮಾಡಿಲ್ಲ, ಪ್ಯಾಂಪರ್ಡಾಗಿ ಬೆಳೆದಾರ ಅಂದ ಮಾತ್ರಕ್ಕೆ ಹೆಣ್ಮಕ್ಳು ಯಾರೇ ಆಗಲಿ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಗಂಡನ ಮನೆಗೆ ಹೋದ್ಮೇಲೆ ತಮ್ಮ ಕೈಗೆ ಎಷ್ಟಾಕೈತೆ ಅಷ್ಟು ಮಾಡ್ತಿರ್ತಾರೆ. ಟೈಮ್ ಬೇಕಾಕೈತಿ ಅಡ್ಜಸ್ಟ್ ಮಾಡ್ಕೊಳಕ್ಕೆ. ಸೊ ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲಿ ನೆಕ್ಸ್ಟ್ ಮಾರ್ನಿಂಗ್ ತೋರ್ಸಾತೀನಿ. 6 o'clock ಆಗಿತ್ತು. ನಾನೆಲ್ಲ ಪೂಜೆ ಮಾಡಿದೆ. ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿದು ಫೋಟೋ ತೊಗೊಂಬಂದಿದ್ನಂತ ಹೇಳಿದ್ನಲ್ಲ, ಅದನ್ನು ಈ ಥರ ಸೆಟ್ ಮಾಡೇನಿ ನೋಡಿರಿ.
ಓ ಲಿಪ್ ಬಾಮ್ ನಿನಗ? ಹಾಂ, ಓಪನ್ ಓಪನ್ ಮಾಡಿ ನೋಡೋಣ ಏನಂತ ಹೇಳಿ.
Lip balm.
I
Hari.
Unicorn lip balm. Oh no, super, oh super. ಹಾಳು ಮಾಡ್ಬಿಡೋದ್ನ ಒಂದಾಗ ಖಾಲಿ ಮಾಡ್ಬಿಡೋದ್ನ, ಹಾಳು ಮಾಡ್ಬಿಡ ಏನ.
ತೆಗೀದ್ ನಂತರ ನೋಡ್ತೇನೆ ಹೆಂಗಿದೆ.
ನೋಡ್ರಿ ಇಲ್ಲೇ ನಂದು ಲಿಪ್ಸ್ಟಿಕ್ ತೊಗೊಂಡು ತೊಗೊಂಡು ಲೈನರ್ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ತೊಗೊಂಡು ಹಚ್ಕೊತಿದ್ಲು ಅಂತ ಹೇಳಿ ಅವ್ರ ಪಪ್ಪ ಇದು ಬೇಬಿದು ಅಂದ್ರೆ ಕಿಡ್ಸ್ದು ಲಿಪ್ಸ್ಟಿಕ್, ಇದು ಲಿಪ್ಸ್ಟಿಕ್ ಲಿಪ್ ಬಾಮ್ ಎರಡು ಇದನ್ನ ಆರ್ಡರ್ ಮಾಡಿದ್ರು. ಈಗ ಬಂತು. ಇದನ್ನ ಬರಾಕ ಕಾಯಕತ್ತಿದ್ಲು ಇಷ್ಟು ದಿನ, ಒಂದು 2 ಡೇಸಿಂದ ಕಾಯಕತ್ತಾಳ ಇದು ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ಹೇಳಿ. ಯಾಕಂದ್ರೆ ಬರೀ ನಂದು ಹಚ್ಕೊಳ್ಳೋದು, ನಂದು ಲಿಪ್ಸ್ಟಿಕ್ ಆಮೇಲೆ ಲೈನರ್ ಅದನ್ನ ಹಚ್ಕೊಳ್ಳೋದು ಮಾಡ್ತಿದ್ಲು. ಅದಕ್ಕಾಗಿ ಮಾಡಿದ್ವಿ. ಇವತ್ತು ಬಂತು. ಈಗ ನೋಡ್ರಿ ಎಷ್ಟು ಖುಷಿ ಖುಷಿಯಾಗಿ ತೆಗತ್ತಾಳ ಅಂತಂದ್ರೆ ತೆಗಿಯಾಕ ಬರೋಲ್ಲಲ್ಲ ನಂಗೆ.
ತೆಗಿ.
ಮಾಡು, ನಾನು ತೆಗಿತೀನಿ. ಇಲ್ಲಿ ತೆಗಿಲ್ಲ ಇದನ್ನ, ಫಸ್ಟ್ ನಾನು ಹಚ್ಕೊಳ್ಳ ಇದನ್ನ.
ಹಾಂ.
ಹ್ಞೂ, ವಾವ್, ನಾ ಹಚ್ಕೊಳ್ಳ ಫಸ್ಟ್ ನೋಡದ್ರಾಗ.
ಇದು ಎದುರಿದಂತ ನಾನು ನಮ್ಮನೆ
ಸ್ಟ್ರಾಬೆರಿ ಹಚ್ಕೋ ಹಚ್ಕೋ.
ಹಚ್ಕೊಳ್ಳ ಸ್ಕೂಲ್ನಾಗ.
ಹ್ಞೂ ಇಲ್ಲ ಹಚ್ತಿಂತ. ಏ ಅಲ್ಲಿ ಹತ್ಬೇಡ, ಅಲ್ಲಿ ಹತ್ಬೇಡ.
ಕಡಕ್ಕೆ ಎಷ್ಟು ಚೆನ್ನಾಗೈತೆ. ನಾನು ಹೊಡಿಯಲ್ಲ ಗ್ಲಾಸ್. ನೋಡಿ, ಯೂನಿಕಾರ್ನ್.
ನೋಡ್ಕೊ.
ಹೆಂಗ ಅನ್ಸ್ತು ನಿಂಗ?
ನಂಗೂ ಸೂಪರ್ ಅನಿಸ್ತು ನೋಡಿ, ನಾನು ಹಚ್ಕೊಂಡೆ.
ಹಿಂಗ್ ಮಾಡ್ಕೋ, ಜಾಸ್ತಿ ಆಯ್ತು.
ಇವತ್ತಿನ ದಿನ ಗುರುವಾರ. ಗುರುವಾರ ದಿನ ಆಲ್ರೆಡಿ ಅಷ್ಟು ಬೆಳಗ್ಗೆ 6 ಗಂಟೆಗೆ ನನ್ನ ಪೂಜೆ ಮುಗೀತು. 10 ಗಂಟೆ ಆದ ಟೈಮು. ಚುಕ್ಕಿಗೆ ಟ್ಯೂಷನ್ ಬಿಟ್ಟು ಬರ್ಬೇಕೀಗ. ಟ್ಯೂಷನ್ಗೆ ಬಿಟ್ಟು ಬಂದು ನೆಕ್ಸ್ಟ್ ಕೆಲಸಗಳನ್ನ ಕಂಟಿನ್ಯೂ ಮಾಡ್ತೀನಿ. ಈ ಮಿನಿ ಬ್ಲಾಗ್ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಮಾಡಿ.
ಇನ್ಸ್ಟಾಗ್ರಾಮ್ನಾಗೂ ಫಾಲೋ ಮಾಡಿರಿ ಅಂತ ಕೇಳ್ಕೊತೀನಿ.
Unicorn, unicorn.